ನಿನ್ನೆ ಹಾಂ ಮೊನ್ನೆ ಏನಂತ ಅಂದರೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ರೀತಿಯಲ್ಲಿ ಇಲ್ಲ ಹಾ ಅಲ್ಲ ನೀವೇ ಹೇಳುತ್ತಲ್ವ

ಹಂಗಿಲ್ಲ ಹಾಗಂತೇಳಿ ನಾನೇನು ಬದಲಾವಣೆ ಆಗಿಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಇಂದ ಹದಿನೆಂಟುವರೆಗಿದ್ದಾಗೇನೆ ಯಾಕಂದರೆ ನಾನು ರಾಜಕೀಯಕ್ಕೆ ಬಂದು ನೆನ್ನೆ ಮೊನ್ನೆ ಅಲ್ಲ ಎಂಬತ್ತಾರನೇ ಎಂಬತ್ಮೂರನೇ ಇಸ್ವಿನಲ್ಲೇ ಮೊದಲನೇ ಸಾರಿ ಎಮ್ ಎಲ್ ಎ ಆಗಿ ಬಂದೆ ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟ್ರದ ಈಗ ನಲವತ್ತು ವರ್ಷ ಆಯಿತಾ ಬಂತು ಮಿನಿಸ್ಟರ್ ಆಗಿ ನಾನು ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ಮಾನ್ಯ ಯತ್ನಾಳ್ ಅವ್ರೆ ನಾನು ಅವತ್ತು ಹೆಂಗಿದ್ದೆ ಎಂಬತ್ಮೂರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ ಎಂಬತ್ಮೂರರಿಂದ ಹೇಗಿದ್ದೆ ಈಗ ಹೆಂಗ ಎಂಬತ್ನಾಲ್ಕರಿಂದ ಹೆಂಗ ಎಲ್ಲಿ ಮಿನಿಸ್ಟರ್ ಇದೆ ಹಾಗೇನೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದೇನಿ ಬದಲಾವಣೆ ಆಗಿಲ್ಲ ನೀವು ನಿಮ್ ಕಡೆ ಚಪ್ಪಾಳೆನೆ ಜೋರ್ ಬರ್ತಾ ಇಲ್ಲ ಇದ್ರ ಅರ್ಥ ಅವ್ರ ಕೇಳಿದ ಅರ್ಥಕ್ಕಿಂತ ಹೆಚ್ಚು ಜನ ಅಸ್ಮಾಧಾನ ಇದ್ದಾರೆ ತುಂಬಾ ಜನ ಮಾತಿಗೆ ನಿಮ್ಮ ಮಾತಾಡಿದ್ರು ನಿಮ್ಮ ಮಾತಿಗೆ ಅಲ್ಲ ಸರ್ ಒಂದೇ ನಿಮಿಷ ನನಗೆ ಪರವಾಗಿ ಚಪ್ಪಾಳಿ ತಟ್ಟಿದ್ರು ನಿಮಗೆ ಹಳ್ಗೆ ತಟ್ಟಿದ್ದು ಸರ್ ನನ್ನ ಹಳ್ಗೆ ತಟ್ಟಿದ್ದು ಒಂದೇ ಸನ್ಮಾನ ಮುಖ್ಯಮಂತ್ರಿಗಳ ಹೇಳ ಹೆಂಗಿದ್ರಿ ಹಂಗೆ ಹೇಳ್ದೀರಿ ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ಹೇಳಾಕತ್ತೇವೆ ಆ ಜಿಗಿಟುತನ ಇ ಸಿ ಪಾರ್ಟಿಲ್ರಿ ನೀವು ನಮ್ಮ ಜೊತೆಲೇ ಇದ್ದವರು ಸುಮ್ಮನೆ ಯಾಕೆ ಕೂತು ಇಳಿಯಪ್ಪ ನಾ ಏನಾರ ಅಂದ್ಕೊಳ್ಳಲ್ಲ ನನಗೆ ನೋಡಿ ಸ ನಿಮ್ಮನು ನೋಡಿದೀನಿ ನನ್ನೂನು ನೋಡಿದಿರಿ ನೀವು ಕೂತ್ಕೊಳ್ಳಿ ನಮ್ಮ ಜೊತೆ ಇದ್ದವ್ರು ಅಲ್ಲ ನೀವು ಓ ಸ ಆ ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ ಯಾರು ಅಪ್ಪಾಜಿ ಏನ್ಬಾರದು ಅಂತ ಹೇಳಿದ್ರಲ್ಲ ಯಾರು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ ನರೇಂದ್ರ ಮೋದಿ ಅವರು ಅದಕ್ಕೆ ನಾ ಹೇಳಿದ್ದು ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು ಕಾಲ್ ಹಿಡಿದು ಕಾಲು ಮುಟ್ಟುದು ನಾವು ಯಾರಿಗಾದ್ರೂ ಅಪ್ಪ ಅನ್ಬೇಕಂದ್ರೆ ಬೇಕಂದ್ರೆ ನಾವು ಯಾರಿಗ ಹುಟ್ಟಿರ್ತೀವಿ ಗಟ್ಟೆಯನ್ನು ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್